ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಪ್ಪ? ನಾನಂತೂ ಸೂಪರ್ ಆಗಿದ್ದೀನಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಿಮಗೋಸ್ಕರ ಫನಿ ರೀಲ್ಸ್ಗೆ ರೋಸ್ಟ್ ಮಾಡೋಣ ಬನ್ನಿ. ಈ ರೋಸ್ಟು ತುಂಬ ತುಂಬ ಮಜಾಗಿರುತ್ತೆ, ಎಲ್ಲಿ ವೀಡಿಯೋನ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ, ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ನಿಮಗೆ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ.
ನಿಮ್ಮೂರಿಗೆ ನೀರ್ ತೆರೆದು ಬಿಡ್ಬೇಕು ಅಂತ ಪೆಟಿಷನ್ ಕೊಟ್ಟಿದ್ದೀರಿ.
ಹಾಂ ಹೌದು ಮೇಡಮ್, ಕೊಟ್ಟಿದ್ವಿ.
ಆದ್ರೆ ಮೈಸೂರು ಡಿಸ್ಟ್ರಿಕ್ಟ್ ಅಲ್ಲಿ ನೀರಿನ ಪ್ರಾಬ್ಲಮ್ ಅಂತ ಹೇಳಿದ್ರೆ ಯಾರು ನಂಬೋದಿಲ್ಲ.
ನಮ್ಮನ್ನೇ ನೀರು ಕೊಡ್ಸೋದಿರಲಿ ಮೇಡಮ್, ನಿಮ್ಮನೆ ನೀವು ನೀರು ಚೆನ್ನಾಗಿದೆ ಅಂತ ನೋಡ್ಕೊಳ್ಳಿ.
ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಬ್ರದರ್.
ಅಲ್ಲ ಬೇಕಾ ನಿನ್ನೆ ಚಂದಿದ್ದಲ್ಲ, ಯಾಕೆ ಜಿದ್ದಂತ ನಂಗೆ ಅರ್ಥ ಆಗಲಿಲ್ಲ. ಅಲ್ಲ, ಅಂಕಲ್ಗೂ ಕುಡಿಬೇಡ ಅಂತ ಹೇಳಿರ್ತೆ, ಅವಾಗ ಅಂದ್ರೂ ಕುಡ್ದು ಬಂದಿರ್ತಾನ. ನೀನೇ ಕುಡ್ದಿದಂತ ನೀವೊಂದೆರಡು 90 ಹಾಕ್ಬಿಟ್ಟಿದ್ಯಾ? ಯಾಕೆ ಕುಡಿಬೇಕು ಬೇ? ಕುಡ್ದು ನೀವು ಕುಡಿದ್ರೆ ಕುಡಿಲಿ, ನಮ್ಮ ಇನ್ಸ್ಟಾಗ್ರಾಮ್ ನೋಡಿದ್ರೆ ನಮ್ಗೆ ಯಾಕೆ ಕುಡಿಸ್ಲತ್ತೀರಿ?
ನೀನ್ ಅಳ್ಬೇಡತ್ತೆ, ನಿನ್ನ ಹತ್ರ ನನ್ ಕರುಳೆಲ್ಲ ಚುರ್ಕಂತದೆ. ದುಡ್ಡಂದಿಲ್ಲ ಅತ್ತೆ, ಇಲ್ಲಾಂದಿರ್ ಏನ್ ಬೇಕಾದ್ರೂ ಮಾಡ್ಬೋದಿತ್ತು.
ನಿಜ ಹೇಳು, ನನ್ನ ಲವ್ ಮಾಡ್ತಿದ್ಯಾ? ಹೇಳು.
ಏ ಇಲ್ಲ ಇಲ್ಲ ಇಲ್ಲ, ನಮ್ಮ ಮನ್ಯಾಗ ನನ್ನ ಸಾಕೋದೇ ಭಾಳ ದೊಡ್ಡ ವಿಷಯ ಅದು. ಆದ್ರೆ ನಿನಗೆ ಲವ್ ಮಾಡ್ತೀನಿ ಅಂತ ಗೊತ್ತಾದ್ರೆ ನಮ್ಮ ಮನ್ಯಾಗ ಒಂದು ಕ್ಷಣನೂ ಇಟ್ಕೊಳ್ಳಲ್ಲ.
ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು, ದಿನ ಸಾಯಂಕಾಲ ಬೆಳಿಗ್ಗೆ ಇಟ್ಕೊಂಡು ಪೂಜೆ ಮಾಡ್ತೀನಿ.
ಯಾರು ಹತ್ರ ಗೊತ್ತಿಲ್ಲ, ಇದೆ ಲವ್ ಕಣ್ಣು ಮೂಗು ಬಾಯಿ ಅನ್ಕೊಂಡು ಲೋಪ.
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಈ ಕರಿ ಗ್ಲಾಸ್ ಹಾಕೊಳ್ಳೋ ನಮ್ಮ ಹುಲಿ ಎಲ್ಲೋಯ್ತು? ಎಲ್ಲಿದ್ಯೋ ಹುಲಿ?
ಎಲ್ಲಿಂದ ಬರ್ತಾ ಇದ್ಯಾ?
ಇಲ್ಲಿ ಡಾಂಬರ್ ಹಾಕ್ಲಿ ಕೆಲ್ಸಕ್ಕೆ ಹೋಗಿದ್ದೆ ರೀ.
ಮದ್ವೆಗೆ ಹೋಗಿದ್ದೆ.
ಯಾರ ಮದುವೆ?
ಹಾಂ ರೀ, ನಾನು ಹುಡುಗಿ ಬಿಟ್ಟೋಗಳ ಅನ್ಪಿಸಿ ಅವಳು ಬ್ಯಾಡ ಅಂದ್ರೂ ಅವ್ಳ ಮನೆ ಮುಂದೆ ಹೋಗಿ ಡಾಂಬರ್ ಹಾಕಿ ಹಾಕಿ ಬಂದೀನಿ ರೀ. ರೋಡು ರೀ, ಡಾಂಬರ್ ರೋಡ್.
ಡವ್ ಮದ್ವೆ.
ಏನ್ ಸ್ಯಾಕ್ರಿಫೈಸಾ? ನಿನ್ ಗಾಡಿ ಚೆಕ್ ಮಾಡ್ಬೇಕು.
ಮಾಡ್ಕೊಳ್ಳಿ.
ಏ ಚೆಕ್ ಮಾಡಿರಿ, ನನ್ನ ಗಾಡಿ ಚೆಕ್ ಮಾಡಿರಿ. ಒಂದು ಎರಡು ಮೂರು ಡಾಂಬರ್ದು ಡ್ರಮ್ ಬಿಟ್ಟರೆ ಏನೂ ಸಿಗಲ್ಲ ಆ ಗಾಡಿದಾಗ. ನಾನು ಕಲರ್ನೂ ಡಾಂಬರು, ನಾನು ಡಾಂಬರು. ಈ ರೀಲ್ಸ್ ನೋಡೋರು ಡಾಂಬರ್ ಮಾಡೋಕೆ ಅನ್ಕೊಂತೀನಿ ಸದ್ಯಕ್ಕೆ.
ಸೂಪರ್ ಹಂಸಲೇಖ ಅವ್ರಿಂಗ್ ಬರೆಯಲ್ಲ.
ಇವ್ನ್ ಕೊಡ್ತಾ ಅರ್ಧ ಗ್ಲಾಸ್ ಟೀಗೆ ಹಂಸಲೇಖ ಅವ್ರನ್ನ ಯಾಕ್ರ ಇಲ್ಲಿಗೆ ಎಳಿತೀರಾ?
ಕೊಚ್ಚಲ್ ಬಿದ್ದಿರೋ ಹಂದಿ ಅಂತೆ ಗುರು ನೀನು.
ಅಲ್ಲ, ಯಾವನು ಹೇಳಿದ ಅವನ ಮೆಟ್ ಮೆಟ್ನಲ್ಲಿ ಹೊಡಿ. ಇವನು ಹಂದಿ ಅಲ್ಲ, ನಾಯಿ, ಕಜ್ಜಿ ನಾಯಿ.
ತೀರೋ ಮೂಗ ಅಂತಿಲ್ಲ, ಕಚ್ಚಡ ನನ್ ಮಗನೇ, ತೊಟ್ಟಿ ನನ್ ಮಗನೇ, ಬೇವರ್ಸಿ ನನ್ ಮಗನೇ, ಬರ್ಲಾ?
ಏನ್ ಗೌರವ, ಏನ್ ಗೌರವ.
ಅಯ್ಯ.
ಅಣ್ಣ ಏನಾಯ್ತಣ್ಣ? ಯಾಕಣ್ಣ?
ಅಣ್ಣ ಇನ್ನು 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 ಏನೋ ಬೇಕಣ್ಣ.
ಇದು ಸರಿಯಾಗ್ಲಿಲ್ವೇ?
ಇಲ್ಲ ಬೇಕು.
ಶಂಕ ಉದ ದಾಸಯ್ಯ ಅಂತಾಳೆ ನಿನ್ನ.
ಗುರು ನೀನು ಗಾಂಡು ಅಂತೆ ಗುರು.
ಏ ಗಾಂಡು, ಒಳ್ಳೆ ಶಂಡ ಇದ್ದಂಗಿದೆಯಲ್ಲೋ.
ನಾನು ಗಾಂಡುನಾ?
ಓಹೋ, ಇದನ್ನ ಮಾತ್ರ ಕರೆಕ್ಟಾಗಿ ಹೇಳ ನೋಡ್ರು. ಇದನ್ನೇ
ಗುರು ನೀ ಚೂತಿಯ ಅಂತೆ.
ಗಾಂಡು. ಈ ಥರ ಇನ್ಸ್ಟಾಗ್ರಾಮ್ನಲ್ಲಿ ಹುಚ್ಚುಚ್ಚು ಥರ ರೀಲ್ಸ್ ಮಾಡಿದ್ರೆ ಗಾಂಡು ಅಂದೇನೇನೇನು ಇಲ್ಲ, ಲೌಡೆ ಅನ್ಬೇಕಷ್ಟೆ.
Congratulation brother.
ಗಾಂಡು ಇಲ್ಲ ಲೌಡೆ, ಕರೆಕ್ಟಾಗಿದಲ್ಲ? ಮಾಡಕ್ಕೆ ಮನೇಲಿ ಏನು ಕೆಲಸ ಇರಲ್ಲ, ಉದ್ರಿ ಫೋನ್ ತೊಗೊಂಡಿರ್ತೀರಿ, ಉದ್ರಿ ರೀಲ್ಸ್ ಮಾಡ್ಕೊಂಡು ನಮ್ಮ ಜೀವನ ತಿಲ್ಲತ್ತೀರಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
ನಾಲ್ಕು ಅಕ್ಷರ ಕಲಿಯೋಕ್ ಯೋಗ್ಯತೆ ಇಲ್ದಿರೋ ನೀನೇ ಎಷ್ಟು ಮಾತಾಡಿದ್ರೆ, ಡಬಲ್ ಡಿಗ್ರಿ ಮಾಡ್ಕೊಂಡಿರೋ ನಾನ್ ಇನ್ನೆಷ್ಟು ಮಾತಾಡ್ಬೇಕು?
ನಿಮ್ಮಿಬ್ಬರು ನಾಲ್ಕು ಅಕ್ಷರ ಅಲ್ಲ, ನಿಮ್ಮ ತಲೆ ಹೊಡೆದ್ರು ಇಬ್ಬರು ತಲೆಗೆ ಎರಡೆರಡು ಅಕ್ಷರನೇ ಇಲ್ಲ. ಅದಕ್ಕೆ ಆಕಿ ಕಸ ಬೀಳ್ತಾಳೆ, ನೀವು ಮುಸ್ರಿ ತಿಕ್ಲತ್ತೀರಿ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಅಣ್ಣ ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಓಹೋ, ಇದ್ಯಾವ್ದು ಗುರು? ಈ ಫಿಲ್ಮ್ ನಾನು ನೋಡೇ ಇಲ್ಲ. ಆಪ್ತ ಮಿತ್ರ 2 ಏನಾದ್ರು ತೆಗೆದ್ಬಿಟ್ರ? ವಿಷ್ಣು ಅಪ್ಪಾಜಿ ಅಂತಿಲ್ಲ, ಇವ್ರು ಯಾರು?
ಯಾವನ ಇವನು? ನಿನ್ನ ಜನ್ಮಕ್ಕೊಂದಿಷ್ಟು ಬೆಂಕಿ ಹಾಕ. ಅಯ್ಯೋ ಚಿಲ್ರೆ ನನ್ನ ಮಗನೇ, ಉಗುಳು ಬರ್ಸ್ಕೊಳ್ಳಲೇ ನೋಡೋ. ನೀನ್ ಹಿಂಗೆ ಹೇಳಿದ್ರೆ ಕೇಳೋದಿಲ್ಲ ಮಗನೇ ನೀನ್.
ಸೂಪರ್ ಅಣ್ಣ, ಸೂಪರ್. ಅದು ಏನು ಹಿಡಿಯೋದಂತೆ, ಅದನ್ನು ಇದು ಮಾಡೋದಂತೆ. ನಿನಗೆ ಯಾವುದಾದ್ರೂ ಒಂದು ಅವಾರ್ಡ್ ಇದ್ದರೆ ಕೊಟ್ಬಿಡ್ಬೇಕು ಅಣ್ಣ ನನಗೆ.
ಈ ಅವಾರ್ಡ್ ನಾನು ತಗೊಳದ್ನ ನನ್ನ ಮಾಮ್ ಡ್ಯಾಡ್ ನೋಡ್ಬೇಕು.
ಇವತ್ತೇ ನಗದ್ ಬಿದ್ದೋಗಿರೋ.
ತಪ್ಪು ತಿಳ್ಕೊಳಲ್ಲ ಬಿಡುಗುರು.
ತಿಳ್ಕೊಳ್ಳ
ಹೇಳದ್ನಲ್ಲ ತಪ್ಪು ತಿಳ್ಕೊಳಲ್ಲ ಅಂತ.
ಏ ಒಂದ್ಸಲ ತಿಳ್ಕೊಂಡ್ ನೋಡು.
ಒಳ್ಳೆ ಅನಾಸಿ
ಇರ್ಲಿ ತಿಳ್ಕೊಳ್ಳು.